ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 23ನೆಯದು ಪುಳ್ಳಂಪುರುಚಿ. ಪುಳ್ಳಂಪುರುಚಿ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು. ಮೊದಲನೆಯದು, ಯಾವುದಾದರೂ ಹುಳ ಕಚ್ಚಿದ ತಕ್ಷಣ ಪುಳ್ಳಂಪುರುಚಿ ಸೊಪ್ಪನ್ನು ಹಿಂಡಿ ರಸ ತೆಗೆದು ಅದನ್ನು ಹುಳು ಕಚ್ಚಿದ ಜಾಗಕ್ಕೆ ಹಚ್ಚುವುದರಿಂದ ನೋವು, ಉರಿ, ನವೆ ಕಡಿಮೆಯಾಗುತ್ತದೆ. ಎರಡನೆಯದು, ಪುಳ್ಳಂಪುರುಚಿ ಸೊಪ್ಪಿನ ಚಟ್ನಿಯನ್ನು ಯಾವಾಗಲಾದರೊಮ್ಮೆ ಸೇವಿಸುವುದರಿಂದ ಶರೀರಕ್ಕೆ ಬೇಕಾದ ಕಬ್ಬಿಣ, ಸುಣ್ಣ ಮುಂತಾದ ಜೀವಸತ್ವಗಳು ದೊರಕುತ್ತವೆ. ಸೂಚನೆ: ಮೂತ್ರಕಲ್ಲು ದೋಷ ಇರುವವರು ಪುಳ್ಳಂಪುರುಚಿ ಸೊಪ್ಪನ್ನು ಹೆಚ್ಚಾಗಿ ಬಳಸಬಾರದು. ಪುಳ್ಳಂಪುರುಚಿ ಸೊಪ್ಪಿನಿಂದ ತಯಾರಿಸಬಹುದಾದ ತಿನಿಸುಗಳು. ಮೊದಲನೆಯದು ಪುಳ್ಳಂಪುರುಚಿ ಚಟ್ನಿ, ಪುಳ್ಳಂಪುರುಚಿ ಹುಳಿಸೊಪ್ಪು. ನಮಸ್ತೆ, ಧನ್ಯವಾದಗಳು.